Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಈ 2026-27ನೇ ಸಾಲಿಗಾಗಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರ್ಬೋದು ಅಥವಾ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಮತ್ತು ಇಲ್ಲಿ ಸೈನಿಕ ಪರೀಕ್ಷೆ ಆಗಿರ್ಬೋದು, ಈ ಪರೀಕ್ಷೆಗಳಲ್ಲಿ ಕನ್ನಡ ವಿಷಯದಲ್ಲಿ ಅದರಲ್ಲೂ ಕೂಡ ಇಲ್ಲಿ ಕನ್ನಡದ ಮೂಲಾಕ್ಷರಗಳ ಬಗ್ಗೆ ಕೇಳಬಹುದಾದ ಹಾಗೂ ಈಗಾಗಲೇ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದ ಇಲ್ಲಿ ಪ್ರಶ್ನೆಗಳು ಹಾಗೂ ಅವುಗಳ ಉತ್ತರಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ನೋಡ್ಬೋದು ತಾವು ಕೂಡ ಕನ್ನಡದ ಒಟ್ಟು ಅಕ್ಷರಗಳು ಅಂತಿದೆ. ಹಾಗಾದ್ರೆ ಇಲ್ಲಿ ಕನ್ನಡದ ಒಟ್ಟು ಅಕ್ಷರಗಳಂದಾಗ ನಾಲ್ಕು ಆಪ್ಷನ್ಸ್ಗಳಿವೆ. ಇಲ್ಲಿ 46, ಎರಡನೇ ಆಪ್ಷನ್ 47, ಮೂರನೇ ಆಪ್ಷನ್ 49 ಹಾಗೂ ನಾಲ್ಕನೇ ಆಪ್ಷನ್ 48. ನಿಮಗೆಲ್ಲ ಗೊತ್ತಿರುವ ಹಾಗೆ ಕನ್ನಡದಲ್ಲಿರುವಂತಹ ಒಟ್ಟು ಅಕ್ಷರಗಳು ಎಷ್ಟು ಅಂದರೆ ಇಲ್ಲಿ 49. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಮೂರನೇ ಆಪ್ಷನ್ ಆಗುತ್ತದೆ. ಅಂದರೆ ಕನ್ನಡದ ಒಟ್ಟು ಅಕ್ಷರಗಳು 49. ಇನ್ನು ಎರಡನೇದು ನೋಡ್ತಾ ಹೋಗ್ಬೋದು ತಾವು, ಕನ್ನಡದ ಸ್ವರಗಳು ಎಷ್ಟು? ಕನ್ನಡದ ಸ್ವರಗಳು ನೋಡ್ರಿ, ನಾಲ್ಕು ಆಪ್ಷನ್ಸ್ಗಳಿವೆ. ಇಲ್ಲಿ 11, 14, 13, 12 ಅಂತ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಕನ್ನಡದ ಒಟ್ಟು ಸ್ವರಗಳು ಇಲ್ಲಿ 13 ಆಗುತ್ತದೆ, ಮೂರನೇ ಆಪ್ಷನ್. ಇನ್ನು ಮೂರನೇದಾಗಿ ನೋಡಬಹುದು, ಇವು ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುತ್ತದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಇಲ್ಲಿ ಮೊದಲನೇ ಆಪ್ಷನ್ ವ್ಯಂಜನ, ಎರಡನೇ ಆಪ್ಷನ್ ಪ್ಲೂತ, ಮೂರನೇ ಆಪ್ಷನ್ ದೀರ್ಘ ಸ್ವರ, ನಾಲ್ಕನೇ ಆಪ್ಷನ್ ಇಲ್ಲಿ ಅನುನಾಸಿಕ. ಹಾಗಾದ್ರೆ ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳಿಗೆ ವ್ಯಂಜನಗಳು ಅಂತ ನಾವು ಕರಿತೀವಿ. ಹಾಗಾದ್ರೆ ಇಲ್ಲಿ ಮೊದಲನೇ ಆಪ್ಷನ್ ಯಾವುದು ಅಂದ್ರೆ ಇಲ್ಲಿ ವ್ಯಂಜನ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಕನ್ನಡದಲ್ಲಿನ ವ್ಯಂಜನಗಳು ಒಟ್ಟು ಎಷ್ಟಿದಾವು ಅಂದ್ರೆ ಕನ್ನಡದಲ್ಲಿರುವಂತಹ ವ್ಯಂಜನಗಳು ಒಟ್ಟು ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇ ಆಪ್ಷನ್ 35, ಎರಡನೇ ಆಪ್ಷನ್ 49, ಮೂರನೇ ಆಪ್ಷನ್ 34 ಹಾಗೂ ನಾಲ್ಕನೇದಾಗಿ 13. ಹಾಗಾದ್ರೆ ಕನ್ನಡದಲ್ಲಿರುವಂತಹ ವ್ಯಂಜನಗಳು ಎಷ್ಟು ಅಂದ್ರೆ ಇಲ್ಲಿ 34 ಇದೆಯಲ್ಲ, ಮೂರನೇ ಆಪ್ಷನು, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗ್ಬೋದು, ಕನ್ನಡದ ವರ್ಗೀಯ ವ್ಯಂಜನಗಳು ಎಷ್ಟು? ಕನ್ನಡದ ವರ್ಗೀಯ ವ್ಯಂಜನಗಳು ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ 24, ಎರಡನೇದಾಗಿ 23, ಮೂರನೇದಾಗಿ 49, ನಾಲ್ಕನೇ ಆಪ್ಷನ್ 25. ಕನ್ನಡದಲ್ಲಿರುವಂತಹ ವರ್ಗೀಯ ವ್ಯಂಜನಗಳು 25. ಅಂದರೆ ಇಲ್ಲಿ ಕ ವರ್ಗದಿಂದ ಪ್ರಾರಂಭವಾಗಿ ಇಲ್ಲಿ ಕ, ಚ, ಟ, ತ, ಪ, ಪ ವರ್ಗದವರೆಗೆ ಒಟ್ಟು 25 ಅಕ್ಷರಗಳಿವೆ. ಸೊ ಇಲ್ಲಿ ಆಪ್ಷನ್ ಯಾವುದಾಯಿತು ಅಂದರೆ ನಾಲ್ಕನೇದಿದೆಯಲ್ಲ 25, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಅನುನಾಸಿಕಗಳು ಎಷ್ಟು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, 4, 5, 6, 7 ಅಂತ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅನುನಾಸಿಕಗಳು 5 ಇವೆ. ನ್ಯ, ನ್ಯ, ನ, ಣ, ಮ. ಒಟ್ಟಾರೆಯಾಗಿ ಎಷ್ಟಾಯಿತು ಇಲ್ಲಿ? 5 ಅನುನಾಸಿಕಗಳಿವೆ. ಎರಡನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ.
ಇನ್ನು ಏಳನೇ ಪ್ರಶ್ನೆ, ಕನ್ನಡದ ಅವರ್ಗೀಯ ವ್ಯಂಜನಗಳು ಎಷ್ಟು ಅಂತ ಇದೆ. ಇಲ್ಲಿ ಆಪ್ಷನ್ಸ್ಗಳು ನೋಡ್ಬೋದು, 6, 13, 9, ಅದೇ ರೀತಿಯಾಗಿ 12. ಇಲ್ಲಿ ಅವರ್ಗೀಯ ವ್ಯಂಜನಗಳು ಅಂದಾಗ ಇಲ್ಲಿ ವರ್ಗೀಯ ವ್ಯಂಜನಗಳು 25 ಇರ್ತಾವು, ಉಳಿದಂತಹ ಏನು 34 ವ್ಯಂಜನಗಳಲ್ಲಿ 9 ಇದಾವಲ್ಲ, ಅವು ಅವರ್ಗೀಯ ವ್ಯಂಜನಗಳು. ಅಂದರೆ ಇಲ್ಲಿ ಮೂರನೇ ಆಪ್ಷನ್ ಇದೆಯಲ್ಲ 9, ಇದು ಸರಿಯಾದ ಉತ್ತರ ಆಗುತ್ತದೆ, 9. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ತಾ ಹೋಗಿ, ಯೋಗವಾಹಗಳು ಎಷ್ಟು? ಯೋಗವಾಹಗಳು ಒಟ್ಟಾರೆಯಾಗಿ ಇಲ್ಲಿ 2 ಇದಾವು. ಇಲ್ಲಿ ಆಪ್ಷನ್ಸ್ಗಳು ನೋಡ್ಬೋದು, 2, 3, 4, 12 ಅಂತಿದೆ. ಯೋಗವಾಹಗಳು ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಹಾಗಾಗಿ ಇಲ್ಲಿ ಯೋಗವಾಹಗಳು ಎಷ್ಟಾಗುತ್ತೆ? 2 ಆಗುತ್ತದೆ, ಮೊದಲನೇ ಆಪ್ಷನ್ ಇದೆಯಲ್ಲ ಅದು. ಇನ್ನು ನೆಕ್ಸ್ಟು ಇದು ವಿಸರ್ಗ, ವಿಸರ್ಗದ ಚಿಹ್ನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಇದು ಅಲ್ಲ, ಅದೇ ರೀತಿ ಇದು ಅನುಸ್ವಾರದ ಒಂದು ಏನು ಚಿಹ್ನೆ ಆಗುತ್ತೆ. ಇದು ಪ್ರಶ್ನೆ, ಇದು ಏನಪ್ಪಾ ಅಂದ್ರೆ ಉದ್ಗಾರವಾಚಕ ಆಗುತ್ತೆ. ಇದು ಇದೆಯಲ್ಲ, ಇದು ವಿಸರ್ಗದ ಚಿಹ್ನೆ, ಮೂರನೇ ಆಪ್ಷನ್ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟು ವರ್ಗೀಯ ವ್ಯಂಜನ ಎಷ್ಟು ವರ್ಗ ಇವೆ? ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವರ್ಗಗಳಿವೆ? ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಆಗಲೇ ಹೇಳಿದೆ, ವರ್ಗೀಯ ವ್ಯಂಜನದಲ್ಲಿ 5 ವರ್ಗಗಳಿವೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ. ಹಾಗಾಗಿ ಇಲ್ಲಿ ಮೂರನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾಗುತ್ತದೆ. ಅಂದರೆ ಇಲ್ಲಿರುವಂತಹ ಪ್ರಶ್ನೆಗಳು ಕನ್ನಡದ ಮೂಲಾಕ್ಷರ ಕುರಿತಾಗಿರುವಂತಹ ಪ್ರಶ್ನೆಗಳು. ಇವು ವಿವಿಧ ಮೊರಾರ್ಜಿ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಸೇರಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗಿತ್ತು ಮತ್ತು ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳು ಕೂಡ ಇಲ್ಲಿವೆ. ಹಾಗಾಗಿ ಇವುಗಳನ್ನು ತಾವು ಅಭ್ಯಾಸ ಮಾಡ್ಕೊಳ್ಳಿ, ತಮಗೆ ಸರಳ ಆಗುತ್ತೆ ಮುಂದಿನ ಬರುವಂತಹ ಪರೀಕ್ಷೆಗಳಿಗೆ ಅಂತ ಹೇಳ್ತಾ ಇದ್ದೀನಿ.